ಕದಂಬ ಶಕ್ತಿಯ 25ನೇ ವರ್ಷದ ಈ ಹೋಳಿ ಹಬ್ಬದ ಕಾರ್ಯಕ್ರಮನ ಈ ವರ್ಷ ಅದ್ಧೂರಿಯಾಗಿ ನಡೆಸಬೇಕು ಅಂಥೇಳಿ ಯುವಕರು ಆಮೇಲೆ ಹಾನಗಲ್ನ ಎಲ್ಲ ನಾಗರಿಕರು ತೀರ್ಮಾನ ತಗೊಂಡು ಈ ಗುರುವಾರದಿಂದ ಗುರುವಾರ, ಶುಕ್ರವಾರ, ಶನಿವಾರ ದಿವಸ 3 ದಿವಸ ಏನೈತಲ್ಲ, 3 ದಿವಸ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮನ ಆರ್ಗನೈಸ್ ಮಾಡಿದ್ದೀವಿ, ಮನರಂಜನಾ ಕಾರ್ಯಕ್ರಮ. ಆಮೇಲೆ ಇದ್ರೊಳಗಡೆ ಗುರುವಾರ ದಿವಸ ಸಿರ್ಸಿ ಸ್ಮಾರ್ಟ್ ಡ್ಯಾನ್ಸ್ ಅಕಾಡೆಮಿ ಅವರು ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಕೊಡ್ತಾ ಇದ್ದಾರೆ. ಇನ್ನು ಶುಕ್ರವಾರ ದಿನ ಸಾಯಂಕಾಲ 6:30ಗೆ ರತಿ ಮನ್ಮಥ ನಗಿಸುವ, ಜೀವಂತ ರತಿ ಮನ್ಮಥ ನಗಿಸುವ ಕಾರ್ಯಕ್ರಮ. ಇದರಲ್ಲಿ ಯಾರು ನಗಿಸ್ತಾರೋ ಅವ್ರಿಗೆ ಬಹುಮಾನ. ಇದು ಪ್ರತಿ ವರ್ಷ ಈಗ ಏನಿಲ್ಲ ಅಂದ್ರೂ ಒಂದು 13 ವರ್ಷದಿಂದ ನಡೀತಾ ಐತೆ ಕಾರ್ಯಕ್ರಮ. 18ನೇ ವರ್ಷ, ಸಾರಿ, 18ನೇ ವರ್ಷದಿಂದ ನಡೀತಾ ಇದೆ. ಅದನ್ನೊಂದಾದ್ಮೇಲೆ ಅವತ್ತಿನ ರಾತ್ರಿ ದಿವಸ ತಾರಕೇಶ್ವರ ದೇವಸ್ಥಾನ ಬಯಲಿನಲ್ಲಿ ಒಂದು ಹರಿಹರದೊಂದು ಡ್ಯಾನ್ಸ್ ಗ್ರೂಪ್ ಬರ್ತಾ ಇದೆ, SNN ಅಂತೇಳಿ. ಅವರು ಒಂದು ಡ್ಯಾನ್ಸ್ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ. ಆಮೇಲೆ ಶನಿವಾರ ದಿವಸ ಮಹಿಳೆಯರಿಗೋಸ್ಕರ ವಿವಿಧ ಗೇಮ್ಸ್ಗಳನ್ನ ಆರ್ಗನೈಸ್ ಮಾಡಿದ್ವಿ. ಅದಕ್ಕೆಲ್ಲ ಪ್ರೈಸ್ಗಳ ಅನೌನ್ಸ್ ಮಾಡಿದ್ದೀವಿ, ನಮ್ಮ ಇದ್ರೊಳಗಿದೆ ಪತ್ರಿಕೆ ಒಳಗೆ. ಇನ್ನು ಅವತ್ತು ಸಾಯಂಕಾಲ 6 ಗಂಟೆಯಿಂದ ವರಸಿದ್ಧಿ ವಿನಾಯಕ ಹೊಸ ಬಸ್ ಸ್ಟ್ಯಾಂಡ್ ಸರ್ಕಲಿಂದ ಮೆರವಣಿಗೆಯನ್ನು ಆರ್ಗನೈಸ್ ಮಾಡಿದ್ದೀವಿ. ಹೊಸದಾಗಿ ಈ ಸರಿ ಸ್ಪೆಷಲ್ ಆಗಿ ಏನೋ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಯುವಕರು ಸೇರಿ ಟ್ರ್ಯಾಕ್ಟರ್ಗಳನ್ನು ಏನದಾವ ಅದ್ದೂರಿಯಾಗಿ ನಿಭಾಯಿಸ್ಬೇಕು ಅಂತ ಮಾಡಿದ್ದೀವಿ. ಈ ಸರಿ ಮೆರವಣಿಗೆ ಇನ್ನೂ ಜೋರಾಗಿ ಪ್ರತಿ ವರ್ಷಕ್ಕಿಂತ ಹೆಚ್ಚಿನ ರೀತಿ ಒಳಗೆ ಮೆರವಣಿಗೆಯನ್ನು ತಗೋತಾ ಹೋಗ್ತಾ ಇದ್ದೇವೆ. ಇನ್ನು ಅವತ್ತಿನ ದಿವಸ ರಾತ್ರಿ ವೇಷಭೂಷಣ ಹಾಕಿದವ್ರಿಗೆ ಕಾಂಪಿಟೇಷನ್ ಇರ್ತದೆ ತಾರಕೇಶ್ವರ ದೇವಸ್ಥಾನ ಬೈಲಿನಲ್ಲಿ. ರಾತ್ರಿ 8 ಗಂಟೆಯಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಅವತ್ತಿನ ದಿವಸ ಜಾದೂಗಾರ ಒಂದು ಜಾದೂ ಪ್ರದರ್ಶನ ಮಾಡ್ತಾ ಇದ್ದಾರೆ, ಸುರೇಂದ್ರ ಜಾದೂಗಾರ್ ಹುಬ್ಳಿಯವರು, ಅವ್ರದ್ದು ಒಂದು ಕಾರ್ಯಕ್ರಮ ಇದೆ. ಅದರ ನಂತರ ಏನು ವೇಷಭೂಷಣ ಹಾಕಿರ್ತಾರೆ ಅವ್ರಿಗೆಲ್ಲ ಪ್ರೈಸ್ಗಳನ್ನ ಅನೌನ್ಸ್ ಮಾಡ್ತಾ ಇದ್ದೇವೆ. ಇನ್ನು ರವಿವಾರ ದಿವಸ ಬೆಳಗ್ಗೆ 8 ಗಂಟೆಯಿಂದ ಹಾನಗಲ್ಲಲ್ಲಿ ಬಣ್ಣ ಓಕಳಿ ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ. ಅವತ್ತಿನ ದಿವಸ ನಾವು ಏನು ಚಾವಡಿ ಕತ್ರಿ ಏನು ಕಾಮಣ್ಣ ಸುಡುವ ಮೂಲಕ ಚಾಲನೆ ಕೊಡ್ತಾ ಇದ್ದೇವೆ. ಅಲ್ಲಿಂದ ಇಡೀ ಊರೊಳಗಡೆ ಎಷ್ಟು ಕಾಮಣ್ಣ ಅದಾವು ಅಷ್ಟು ಕಾಮಣ್ಣನ ಈ ಕಮಿಟಿಯವರು ಎಲ್ಲ ಸೇರಿ ಹಲಿಗೆ ಮೇಳ ಅಂತ ಮಾಡ್ತಾ ಇದ್ದೇವೆ. ಹಲಿಗೆ ಮೇಳ ಅಂತ ಮಾಡ್ತಾ ಇದ್ದೇವೆ. ಅದು ಬುಧವಾರ ದಿವಸ ರಾತ್ರಿ ಮಾಡ್ತಾ ಇದ್ದೇವೆ. ರಾತ್ರಿ 8 ಗಂಟೆಗೆ ಪ್ರಮುಖ ಬೀದಿಗಳಲ್ಲಿ ಹಾನಗಲ್ಲನ ತಾರಕೇಶ್ವರ ದೇವಸ್ಥಾನದಿಂದ ಸ್ಟಾರ್ಟ್ ಆಗ್ತಾ ಇದೆ. ಇನ್ನು ಅದರಿಂದ ಮೆರವಣಿಗೆ ಮೂಲಕ ಏನು ಊರೊಳಗಡೆ ಏನು ಹೋಗ್ತಾ ಇದೆ ಅದು ಮತ್ತೆ ತಾರಕೇಶ್ವರ ದೇವಸ್ಥಾನವರೆಗೂ ಬಂದು ತಲುಪ್ತದೆ. ಅವತ್ತಿನ ದಿವಸ ಬುಧವಾರ ದಿವಸ 99ನಿಂದ ನಾವು ಕದಂಬ ಶಕ್ತಿ ಪ್ರಾರಂಭ ಮಾಡಿದೇವಿ. ಈ ಎಲ್ಲ ಹುಡುಗರು ಅವತ್ತಿಂದ ಇಲ್ಲಿವರೆಗೂ ನಮ್ಗೇನು ಸಹಕಾರ ಕೊಟ್ಟಿದಾರ, ಆಮೇಲೆ ನಮ್ಮ ಜೊತೆ ಇದ್ದಾರ, ಅಷ್ಟ್ರಿಗೂ ಬರಾಕ್ ಹೇಳಿದೀವಿ ನಾವು. ಈ ಸರಿ ಅಷ್ಟ್ರು ಬರ್ರಿ, ಈ ಸರಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮನ ನೆರವೇರಿಸ್ಕೊಡೋಣ ಅಂತೇಳಿ. ಎಲ್ಲೇ ನಮ್ಮಲ್ಲಿಂದ ದೂರವಾಗಿ ದುಡಿಲಿಕ್ಕೆ ಅಂತೇಳಿ ಹೋದಂಥ ಹುಡುಗರು, ಬೇರೆ ಉದ್ದೇಶಕ್ಕೆ ಹೋದಂಥ ಹುಡುಗರು, ಅವ್ರಿಗೆಲ್ಲ ಇನ್ವೈಟ್ ಮಾಡ್ತಾ ಇದೀವಿ, ನೀವು ಎಲ್ಲ ಬರ್ರಿ ಈ ಸರಿ ಕಾರ್ಯಕ್ರಮಕ್ಕೆ, 25ನೇ ವರ್ಷದ್ದು ನೆನಪಿಡುವಂಗೆ ಏನೋ ಒಂದು ಕಾರ್ಯಕ್ರಮ ಮಾಡೋಣ ಅಂತ. ಅದಕ್ಕೋಸ್ಕರ ಊರಿನ ನಾಗರಿಕರಿಂದ, ವ್ಯಾಪಾರಸ್ಥರಿಂದ, ಆಮೇಲೆ ಗಣ್ಯ ವ್ಯಕ್ತಿಗಳಿಂದ ಎಲ್ಲರಿಂದ ಸಹಕಾರ ಸಿಕ್ಕಿದೆ ನಮ್ಗೆ.
ಇನ್ನು ಅಷ್ಟು ಸಹಕಾರದಿಂದ ಈ ಕಾರ್ಯಕ್ರಮ ನಾವೇನು ವರ್ಷ ಮಾಡ್ತಿದ್ವಿ ಅದಕ್ಕಿಂತ ಅದ್ದೂರಿಯಾಗಿ ನೆರವೇರಿಸ್ತದೆ ಅಂತ ನಮ್ಗೆ ಅನಿಸ್ತಾ ಇದೆ. ಈ ವಿಶ್ವಾಸನೂ ನಮ್ಮಲ್ಲಿದೆ.
ಈಗ ತಾಲೂಕಿನ
ನಾವು ಯಾವಾಗಲೂ ಅಪ್ರೋಚ್ ಮಾಡ್ತಾ ಇದ್ದೇವೆ, ಹೊಸದನ್ನ ಕೊಡ್ರಿ ನೀವು ಕಲಾವಿದರು, ನಿಮ್ಮ ಜೊತೆ ನಾವು ಇರ್ತೀವಿ, ಹೊಸತನಕ್ಕೆ ನಮ್ಮ ಪ್ರೋತ್ಸಾಹ ಇದೆ. ನಾವು ಯಾವಾಗಲೂ ಇದನ್ನು ಮಾಡ್ಕೊಂತಾನೆ ಬಂದಿದ್ದೀವಿ, 25 ವರ್ಷದಿಂದ ಇದನ್ನೇ ಮಾಡ್ತಾ ಇದ್ದೀವಿ. ಕಲಾವಿದರು ಹೊಸ ಹೊಸ ಕಲಾವಿದರು, ಇನ್ನು ಯಂಗ್ಸ್ಟರ್ ಅದಲ್ಲ, ಅವ್ರಿಗೆಲ್ಲ ಮುಂದಿನ ಫ್ಯೂಚರ್ ಬೇಕಲ್ಲ. ಕಲಾವಿದರು ಈಗ ಏನು ಬರ್ತಾ ಇದಾರ ಅವರೇ ಮುಂದೆ ಸಣ್ಣ ಹುಡುಗರಿಂದ ಹಿಡ್ಕೊಂಡು ಮುದುಕ್ರ ಮಟನೂ ವೇಷ ಹಾಕ್ತಾರ. ಅದು ವಿಶೇಷ ನಮ್ಮಲ್ಲಿ ಹಾನಗಲ್ ಒಳಗಡೆ ಎಲ್ಲರೂ ಸಹಿತ ಪಾರ್ಟಿಸಿಪೇಟ್ ಮಾಡ್ತಾರಲ್ಲ, ನಮ್ಗದು ಖುಷಿ ಐತಿ. ಆಮೇಲೆ ಅದಕ್ಕೋಸ್ಕರ ನಾವೇನು ಅವ್ರಿಗೆ ಸಹಕಾರ ಕೊಡಬೇಕು, ನಮ್ಮಿಂದ ಏನು ಸಹಾಯ ಆಗಬೇಕು, ಅಥವಾ ಬಹುಮಾನ ಅದು ಇದು ಏನು ಕೊಡೋದೈತಿ ನಾವೆಲ್ಲ ಕೊಡ್ತಾ ಇದ್ದೀವಿ. ಅದಕ್ಕೋಸ್ಕರ ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ಸಾಹದಿಂದ ಪಾಲ್ಗೊಳ್ತಾ ಇದಾರೆ. ವರ್ಷದಿಂದ ವರ್ಷಕ್ಕೆ ಭಾಳ ಚೆನ್ನಾಗಿ ಈ ಕಾರ್ಯಕ್ರಮ ಹೋಗ್ತಾ ಇದೆ. ಇನ್ನೂ ಚಂದ ಹೋಗ್ಲಿ ಅಂತ ನಮ್ಮೆಲ್ಲ ಆಸೆ ಇದೆ.
ಈಗ ನೀವು ಬೆಳ್ಳಿ ಹಬ್ಬ ಕಾರ್ಯಕ್ರಮ ಮಾಡತ್ರಿ, ಅವತ್ತಿನ ದಿವಸ ನಿಮ್ಮ ಯುವಶಕ್ತಿ ಐತಲ್ಲ, ಅದರಿಂದ ನಿಮ್ಮ ಕಾರ್ಯಕ್ರಮ ಬೇರೆ ಏನೋ ಇಟ್ಕೊಂಡ್ರಿ ಅಂತ.
ಅದಕ್ಕೋಸ್ಕರ ಹಾ, ಈಗ ನಾವು ಕದಂಬ ಶಕ್ತಿಯಿಂದ ಏನು ಲಾಸ್ಟ್ ಡೇ ಅಂದ್ರೆ ಫಸ್ಟ್ ಡೇ ಸೆಕೆಂಡ್ ಡೇ ನಾವು ಏನು ಹೊರಗಡೆ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದೀವಿ, ಲೋಕಲ್ ಕಲಾವಿದರಿಗೆ ಅವಕಾಶ ಕೊಟ್ಟಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಲಾಸ್ಟ್ ದಿವಸ ನಮ್ಮ ಶನಿವಾರ ದಿವಸ ಏನಿರ್ತದಲ್ಲ ಸ್ಪೆಷಲ್ ಆಗಿ ಮಾಡ್ತಾ ಇದೀವಿ, ಲೋಕಲ್, ಓನ್ಲಿ ಲೋಕಲ್. ಈ ಲೋಕಲ್ ಕಲಾವಿದರಿಂದ ಏನು ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ವಿ. ಆಮೇಲೆ ನಾವು ಒಂಥರ 25 ವರ್ಷದ ಅಂತಂದ್ರೆ ಒಂದು ಸೆಲೆಬ್ರೇಷನ್ ಐತಿ ನಮ್ಮದು, ಕದಂಬ ಶಕ್ತಿ ಹುಟ್ಟಾಕಿ 25 ವರ್ಷ ಆಯಿತು ಅಂಥೇಳಿ. ಅವತ್ತಿನ ದಿವಸ ನಮ್ಮ ಹುಡುಗರು ಏನಂತಾರ ಎಲ್ಲ ಶಾರ್ಟ್ಸ್ ವಗೇರೆ ಏನೇನೋ ಸ್ಪೆಷಲ್ ಆಗಿದ್ದೀವಿ.
ಅನೇಕ ರೀತಿ.
ಅವತ್ತಿನ ದಿವಸ ನಾವು ಎಕ್ಸ್ಪೋಸ್ ಮಾಡೋಕಂತ ಮಾಡಿದ್ವಿ, ಸ್ವಲ್ಪ ಸೀಕ್ರೆಟ್. ಅವತ್ತಿನ ದಿವಸ ಈ ಸ್ಪೆಷಲ್ ಆಗಿ ಕಾರ್ಯಕ್ರಮ ನಡೀತಾ ಇದೆ ಹಾನಗಲ್ ಒಳಗಡೆ. ಎಲ್ಲರೂ ಬರ್ರಿ, ಇದನ್ನ ನೀವೆಲ್ಲ ಸೇರಿ ನಿಮ್ಮ ಶಕ್ತಿ ನಿಮ್ಮ ಕದಂಬ ಶಕ್ತಿ ಅಂತ ಹೇಳಿ ನೀವು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ನಮಗೂ ಭಾಳ ಖುಷಿ ಆಗ್ತದಂತ.